ಜಮಖಂಡಿ ನಗರದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಜರುಗಿದ ಮಹಾಸಾಧ್ವಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಕಾರ್ಯಕ್ರಮ ಮೇ ಹತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಕಾರ್ಯಕ್ರಮ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿಯವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ ಅವರು ಸೇರಿದಂತೆ ನಗರದ ರೆಡ್ಡಿ ಸಮಾಜದ ಬಾಂಧವರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಅರ್ಪಿಸಿದರು. ನಂತರ ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಕುರಿತು ಹದಿನಾಲ್ಕನೆಯ ಶತಮಾನದಲ್ಲಿ ನಡೆದ ಅನೇಕ ಘಟನಾವಳಿಗಳನ್ನು ಮೆಲುಕು ಹಾಕಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಮಾಜದ ಬಾಂಧವರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಜ್ಯೋತಿ ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ, ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ, ತಾಮಸ ಬುದ್ಧಿಯಂಬ ಕತ್ತಲೆಯಳಿಯೇ ಮಸಗಿಸಿ ಧ್ಯಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯಾ ಕಾಳಿಕ ಕೋರ್ತದನುಪಮ ಜ್ಯೋತಿ.
ಅವರು ತನ್ನ ಜೀವನದಲ್ಲಿ ಬಹಳ ಕಷ್ಟಪಟ್ಟದ್ದು ಕೂಡ ಬರ್ತದೆ.
ಅದಕ್ಕೆ ಒಮ್ಮೆಮ್ಮೆ ದಿನವಿಡೀ ಬೀಸಾಕ ಹಚ್ಚಿದಾಗ ಭಾಳಷ್ಟು ಮನೆ ಕೆಲಸ ಆದಾಗ ಮಲ್ಲಿಕಾರ್ಜುನ ಮಹಾಭಕ್ತಿ ಅವರು ಮಲ್ಲಿಕಾರ್ಜುನ ಒಲಿಸ್ಕೊಂಡಿದ್ರು ಸ್ವತಃ ಹೊಲ್ತದ ಆಕಿ ಕೆಲಸ ಮಲ್ಲಿಕಾರ್ಜುನ ದೇವರು ಬಂದು ಮಾಡಿಕೊಟ್ಟಿದ್ದನ್ನು ಕೂಡ ನಾವು ಕೂಡ ಅದನ್ನು ಕೇಳಿದ್ದೀವಿ. ಅಂತಹ ಒಂದು ಮಹಾಭಕ್ತಿಯಿಂದ ಅದನ್ನು ಶ್ರೀ ಮಲ್ಲಿಕಾರ್ಜುನವರು ಬಹಳಷ್ಟು ಭಯ ಭಕ್ತಿಯಿಂದ ನಡ್ಕೊಂಡಿದ್ದಕ್ಕಾಗಿ ಮಲ್ಲಿಕಾರ್ಜುನ ದೇವರು ಭಾಳಷ್ಟು ಆಶೀರ್ವಾದ ಮಾಡಿದ. ಮತ್ತು ಅಷ್ಟೇ ಅಲ್ಲ, ಜೀವನದಲ್ಲಿ ಹೇಗೆ ನಡ್ಕೊಬೇಕು, ಆಧ್ಯಾತ್ಮಿಕ ತಳಹದಿ ಮೇಲೆ ಧಾರ್ಮಿಕತೆಯನ್ನು ಹೊಂದಿಕೊಂಡು ಎಲ್ಲರೂ ಬದುಕಬೇಕು ಎಂಬುದನ್ನು ಕೂಡ ಕಲಿಸಿಕೊಟ್ಟವರು ಅವರು. ಹೆಣ್ಮಕ್ಳಾದರೂ ಬಹಳ ಸಹಿಷ್ಣುತೆಯಿಂದ ಅದು ಇರಬೇಕು, ಕಳ್ಕೊಂಡು ಹೋಗಬೇಕು, ಬಾಳ್ಕೊಂಡು ಹೋಗಬೇಕು ಅನ್ನೋದು ಕೂಡ ಎಲ್ಲರಿಗೂ ಒಂದು ಮಾರ್ಗದರ್ಶನ ಮಾಡಿದಂಥ ಮಹಾಮಾತೆ. ಆಮೇಲೆ ತಮಗೆಲ್ಲ ಗೊತ್ತಿದ್ದ ವಿಷಯ, ಮಲ್ಲಿಕಾರ್ಜುನ ದೇವರು ಬಂದು ಕೇಳ್ತಾನಂತ, ಅದು ನಿನಗೇನು ವರ ಬೇಡ ತಾಯಿ ಅಂತ ಹೇಳಿದ. ಅವಾಗ ಹೇಳ್ತಾಳ, ನನ್ನ ರೆಡ್ಡಿ ಮನೆತನ ಏನದ, ಆ ರೆಡ್ಡಿ ಮನೆತನ ಯಾವತ್ತೂ ಶ್ರೀಮಂತದಿಂದ ಇರುವಂಗೆ ಆಶೀರ್ವದಿಸುವಂತ ಕಿಸಿಂದ ಮಾಡಿ ಹೊಟ್ಟಿದ್ದಾರೆ. ಅದಕ್ಕೆ ತಥಾಸ್ತು ಆ ಪರಮಾತ್ಮ ಕೂಡ ಮಲ್ಲಿಕಾರ್ಜುನ ಆ ರೆಡ್ಡಿ ಮನೆತನಕ್ಕೆ ಒಂದು ಗೌರವ ಮತ್ತು ಅಂತಸ್ತು ಕೊಟ್ಟಿದ್ದಾಗಿದೆ.
ಹೇಮರೆಡ್ಡಿ ಮಲ್ಲಮ್ಮ ಅವರು ಹದಿನಾಲ್ಕನೇ ಶತಮಾನದಲ್ಲಿ ಆ, ನಮ್ಮ ಈ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕಾರ್ಯವನ್ನು ಮಾಡಿದರು. ಈಗಾಗಲೇ ಶಾಸಕರು ಹೇಳಿರುವ ಹಾಗೆ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿರ್ತಕ್ಕಂಥವ್ರು, ಅತ್ತೆ ಕಾಟ ಆಗಿರ್ಬೋದು, ಮೈದನ ಕಾಟ ಆಗಿರ್ಬೋದು, ನೆಗಣಿಯವ್ರದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ಬಹಳ ತಾಳ್ಮೆಯಿಂದ ಸಹಿಷ್ಣುತೆಯಿಂದ ಇದ್ದು ಅವರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಶಕ್ತಿಯನ್ನು ಹೊಂದಿ ಹೊಂದಿರತಕ್ಕಂಥವ್ರು ಹೇಮರೆಡ್ಡಿ ಮಲ್ಲಮ್ಮ ಅವರು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಇವತ್ತಿಗೂ ಕೂಡ ಕಷ್ಟಗಳು ಎಲ್ಲರಿಗೂ ಅದಾವ, ಯಾರಿಗೂ ಇಲ್ಲ ಅಂತೇನಿಲ್ಲ, ಕಷ್ಟಗಳು ಅದಾವ. ಯಾವ ರೀತಿ ಹೇಮರೆಡ್ಡಿ ಮಲ್ಲಮ್ಮ ಅವರು ತಾಳ್ಮೆಯಿಂದ ಆ, ತಮ್ಮ ಮೈದನ ಮನಸ್ಸನ್ನು ಪರಿವರ್ತನೆ ಮಾಡ್ತಾರೆ, ಹಂಗೆ ನಾವು ಕೂಡ ಪ್ರೀತಿಯಿಂದ ಸಹಬಾಳ್ವೆಯಿಂದ ಇದ್ದು ನಮ್ಮ ಜೊತೆ ಇರ್ತಕ್ಕಂಥವರ ಮನಸ್ಸನ್ನು ಪರಿವರ್ತನೆ ಮಾಡಿದ್ರೆ ನಮ್ಮ ಜೀವನನೂ ಕೂಡ ಆ, ಒಳ್ಳೇದಾಗ್ತೈತಿ ಅನ್ನುವಂಥ ಒಂದು ಸಂದೇಶವನ್ನು ನಾವು ಯಾರಿಂದ ಕಲಿಬೇಕಾಗಿದ್ರೆ ಅದು ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರಿಂದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.